ತಾಯಿ ತಗೊಂಡ್ರಿ ನೀವು ಹನ್ನೆರಡು ವರ್ಷ ತೊಗೊಂಡ್ರಿಲ್ಲ ಗೊತ್ತಿಲ್ಲ, ನಿಮ್ಮ ಭಕ್ತಿ ಬಹಳ ದೊಡ್ಡದು. ಯಾಕಂತ ಕೇಳಿದ್ರ ಎತ್ತುಗಳ ಮಾರ್ತೀರಿ, ಆಕಳು ಮಾರ್ತೀರಿ ನೀವೆಲ್ಲ. ಮಾರಿದ ಮೇಲೆ ಅಥಣಿ ಸಂತ್ಯಾಗ ಮಾರಿದ ಮೇಲೆ ಎರಡು ದಿನಕ್ಕೆ ಅವ್ನು ಹಿಡ್ಕೊಂಡು ಹೋಗಿರ್ತಾನೆ, ಮೊದಲ ಹಿಡ್ಕೊಂಡು ಹೋಗಿರ್ತಾನೆ. ಓದ್ ಹೊಲ್ದಾಗ ಕಟ್ತಾನೆ ತೋಟದ ಮನೆ, ಅದು ಹಗ್ಗ ಕಡಿಕೊಂಡು ಮುಗ್ದಾಣಿ ಕಡಿಕೊಂಡು ಎಲ್ಲಿಗೆ ಬರ್ತೈತೆ ಅದು? ನಿಮ್ಮ ಮನೆ ತೋಟದ ಮನೆಗೆ ಬರ್ತೈತೆ ಅದು. ಯಾಕ ಹಗ್ಗ ಇಲ್ಲ, ನೀವು ಕಟ್ಟಿ ಹಿಡಿದ್ರೆ ಅವ ಎಳ್ಕೊಂಡು ಹೋಗ್ಯಾನ. ಒಳಗೆ ಪ್ರೀತಿ ಅದ, ಭಕ್ತಿ ಅದ. ಹಾಗೆ ನಿಮ್ಮೆಲ್ಲರ ಭಕ್ತರ ಭಕ್ತಿ ಹೊಡೆ ಹುಚ್ಚೇಶ್ವರಿಗಳ ಪಾದವನ್ನು ಎಳೆದು ತಗೊಂಡು ನೋಡಿ ಜನ. ಅದಕ್ಕೆ ನಿಮ್ಮ ಭಕ್ತಿ ಎಲ್ಲಿ ಹೇಳಕ್ ಒಪ್ಕೊಳಂಗಿಲ್ಲ ಅವರು. ಕೋಟೆಕಲ್ ಮಠ ಒಂದು ಬಿಟ್ರೆ ಇವರು ಕಲ್ಲೂರು, ಕಳ್ಳೂರು ಮಠ ಯಾರು ಅಂತಾರೆ. ನಾವು ಒಂದು ಬಂಗಾರ ಕಿರೀಟ ಮಾಡಿ ಹಾಕ್ತೀವ್ರು, ಏ ಒಳ್ಳೆಯಪ್ಪ ಅಂತಾರೆ ಅವರು. ಮತ್ ನೀವೇನು ಏನು ಏನು ಮಜಾ ಮಾಡ್ರಿ ಅಂತೀನಿ ಅವರಿಗೆ, ಏನು ಮಜಾ ಮಾಡಿ ಏನಂದ್ರೆ ನಿಮ್ಮ ಭಕ್ತಿ ದೊಡ್ಡ, ಭಕ್ತಿ ದೊಡ್ಡ, ನಿಮ್ಮ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ನಿಮ್ಮ ಭಕ್ತಿಗೆ ಮೆಚ್ಚಿ ಬಂದಾರ ಅವರು, ನಿಮ್ಮ ಭಕ್ತಿಗೆ ಮೆಚ್ಚಿ ಬಂದಾರ. ಅದಕ್ಕೆ ಸಂಸ್ಕಾರ ಕೊಡಬೇಕಾಗ್ಯದ. ಮನೆ ನೋಡಿ ಲಗ್ನ ಆಗಿದ್ದು ಡೈವರ್ಸ್ ಆಗ್ಯಾವ, ಮನೆತನ ನೋಡಿ ಲಗ್ನ ಆಗಿದ್ದು ಉದ್ಧಾರ ಆಗ್ಯಾವ. ಅದಕ್ಕೆ ಸಂಸ್ಕಾರ ವೀರ ಪಶು ಸಮಾನ. ಸಂಸ್ಕಾರ, ದೇಹಕ್ಕೆ ಸಂಸ್ಕಾರ, ಮನುಷ್ಯನಿಗೆ ಸಂಸ್ಕಾರ. ಇರುವೆ ಆಗ್ಯಾನ, ಎಮ್ಮೆ ಆಗ್ಯಾನ, ಕತ್ತೆ ಆಗ್ಯಾನ, ನಾಯಿ ಆಗ್ಯಾನ, ನರಿ ಆಗ್ಯಾನ. ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿ ಬಂದು ಬಂದು ಲಾಸ್ಟ್ ಎಲ್ಲಿಗೆ ಬಂದು ನಿಂತಾನಂದ್ರೆ ಗಗವಾಡದ ಈ ಪುಣ್ಯ ಭೂಮಿಯೊಳಗೆ ಬಂದು ಕುಂತು ಪುರಾಣ ಕೇಳಾಕತ್ತ ನೀವು. ಅದಕ್ಕೆ ಮೋಕ್ಷವನ್ನು ಕರುಣಿಸು, ನನಗೇನು ಬೇಡ, ಮೋಕ್ಷವನ್ನು ಕರುಣಿಸು, ಸಂತರ ಸಂಘವನ್ನು ಕೊಡು. ಸಂತ ತುಕಾರಾಮನ ಕೇಳ್ತಾರೆ, ನನಗೆ ಮುಕ್ತಿಧನ ಸಂತ ಸಂಘ ದೇಹಿ ಸದಾ, ನನಗೆ ಮುಕ್ತಿಧನ ಸಂಪದ ಸಂತ ಸಂಘ ದೇಹಿ ಸದಾ, ತುಕಾಮನೆ ಗರ್ಭವಾಸಿ ಸುಖಿ ಝಾಲಾವೆ ಅಮಾಸಿ. ನನಗೇನೇನು ಬೇಡ, ಸಂಪತ್ತು ಬೇಡ, ಐಶ್ವರ್ಯ ಬೇಡ, ಭೂಮಿ ಕನಕ ವಸ್ತ್ರ ವಾಹನ ಏನೇನು ಬೇಡ, ಏನು ಬೇಕು? ಸಂತರ ಸಂಘವನ್ನು ಕೊಡು. ಶರೀರ ಇರುವ ತನಕ ಅರಿತವರ ಸಂಘವನ್ನು ಕೊಡು ಕೂಡಲ ಸಂಘ ಅಂತ ಬಸವಣ್ಣ ಬೇಡಿಕೊಂಡಂಗ ಗಗವಾಡದ ಭಕ್ತರು ಈ ಮಲ್ಲಿಕಾರ್ಜುನ ದೇವಸ್ಥಾನ, ಈ ಪುಣ್ಯಭೂಮಿ, ಹುಚ್ಚೇಶ್ವರದ ಪುಣ್ಯಭೂಮಿಯೊಳಗೆ ಕುಂತ್ಕೊಂಡು ಮೋಕ್ಷವನ್ನು ಕೇಳಾಕತ್ತೀವಿ ನಾವೆಲ್ಲ. ಮೋಕ್ಷ ಕೊಡಬೇಕಾಗ್ಯದ. ಸತ್ತ ತಕ್ಷಣ ಒಂದು ತಾಟ ತಂಬಿ ಕೊಡ್ತಾರ ನೋಡ್ರಿ, ಕೊಡ್ತೀರಿಲ್ಲ? ಸತ್ತ ಮೇಲೆ ಒಂದು ತಾಟ, ಒಂದು ತಂಬಿಗೆ, ಒಳಗೊಂದಿಷ್ಟು ಅಕ್ಕಿ ಅಥವಾ ಗೋಧಿ, ಅಕ್ಕಿ ಒಂದು ಜೋಳ, ಒಂದು ನೂರ ಒಂದು ರೂಪಾಯಿ, ಒಂದು ಟವಲ್ ಕಟ್ಟಿ ಕೊಡ್ತೀರಿ ಮಠ ಸ್ವಾಮಿ ನಾವೆಲ್ಲ ಬಂದಾಗ. ಎದಕ್ಕೆ ಕೊಡ್ತೀರಿ? ಮಠದಾಗ ಇಲ್ಲ ಅಂತ ಕೊಡ್ತೀರೇನು? ನಿಜವಾದ ಅರ್ಥ ಏನದ ಗೊತ್ತೈತಿ ನಿಮ್ಗೆ ಯಾರಿಗ್ರಿ? ಸತ್ತ ತಕ್ಷಣ ತಾಟ ಕೊಡ್ತಾರ, ಯಾಕದು? ಹುಚ್ಚೇಶ್ವರ ಶ್ರೀಗಳು ಏನ್ ಮಾಡ್ತಾರ ಅವರು? ದೀಕ್ಷೆಯನ್ನು ಮಾಡ್ತಾರ, ಅವರು ಲಿಂಗಧಾರಣವನ್ನು ಮಾಡ್ತಾರೆ. ನಿಮಗೆ ಮೋಕ್ಷ ಸಿಗಬೇಕಾದ್ರೆ ದೀಕ್ಷೆ ಮಾಡ್ತಾರೆ, ಸಂಸ್ಕಾರ ಕೊಡ್ತಾರೆ. ಅರಿವು, ಆಚಾರ, ಕಾಯಕ, ದಾಸ.